ಚಿತ್ರದುರ್ಗದ ಆನಂದಪ್ಪ ಅವರು ಈ ಚಿತ್ರನ ನಿರ್ಮಾಣ ಮಾಡ್ತಿದ್ದಾರೆ. ಇವರಲ್ಲಿ ಬಹಳ ವಿಶೇಷ ನಾನು ಕಂಡೆ. ಹೇಗೆ ಅಂದರೆ, ದುಡಿಮೆಯ ದೇವರು ಅಂತ ತಿಳ್ಕೊಂಡಿರುವಂಥ ಸ್ವಭಾವ, ಜೊತೆಯಲ್ಲಿ ಹೆಸರಿರೋ ಕಲಾವಿದರನ್ನ ನಿರ್ದೇಶಕರನ್ನ ಹಾಕ್ಕೊಂಡು ದುಡ್ಡು ಮಾಡೋದು ದೊಡ್ಡದಲ್ಲ, ಹೊಸಬರಿಗೆ ಒಂದು ಅವಕಾಶ ಕೊಟ್ಟು ಅವ್ರಿಗೂ ಒಂದು ಜೀವನ ರೂಪಿಸ್ಕೊಡೋದು ಬಹಳ ಮುಖ್ಯ ಅನ್ನೋ ಮನೋಭಾವ ಇಟ್ಕೊಂಡಂಥವ್ರು. ಹಾಗೂ ಚಿತ್ರದುರ್ಗದಲ್ಲಿ ಸಹಾಯ ಪ್ರವೃತ್ತಿಯ ಒಳ್ಳೆ ಮನಸ್ಸಿನವರು. ಒಳ್ಳೆ ಮನಸ್ಸು ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷಿ, ಅವ್ರು ಯಾವ ದೇವ್ರನ್ನೂ ಪೂಜೆ ಮಾಡಲ್ಲ, ಹೆತ್ತ ತಂದೆ ತಾಯಿನ ದೇವಸ್ಥಾನ ಕಟ್ಟಿ ಪೂಜೆ ಮಾಡ್ತಿದ್ದಾರೆ ಅವರು. ಅವರ ಹೃದಯವಂತಿಕೆ ಎಷ್ಟು ಶ್ರೀಮಂತ ಅನ್ನೋದು ಇದರಲ್ಲೇ ಗೊತ್ತಾಗತ್ತೆ. ಇಡೀ ತಂಡಕ್ಕೆ ಒಂದು ಚೇತುಕಾರಿಯಾಗಿ ಬಂದು ನಿಂತು ಈ ಚಿತ್ರವನ್ನು ಮಾಡ್ತಿದ್ದಾರೆ. ತಂಡದಿಂದ ಒಂದು ಚಿಕ್ಕ ಚಪ್ಪಾಳೆ ನಿರ್ಮಾಪಕರಿಗೆ ಇರಲಿ ಅಂತ ಕೇಳ್ತೀನಿ. ಇದು ನಿರ್ದೇಶಕರಿಗೆ ಹೇಳಿರ್ತಕ್ಕಂಥ ಮಾತು. ಇಲ್ಲಿ ಯಾವ ಆತ್ರನೂ ಬೇಡ, ಅಥವಾ ಒಂದು ತಿಂಗಳ ಶೂಟಿಂಗ್ ಮುಗಿಸಿ ಮೂರು ತಿಂಗಳ ರಿಲೀಸ್ ಮಾಡಬೇಕು ಅನ್ನೋ ಕಾತುರವೂ ಬೇಡ ನಿನಗೆ. ನಿಧಾನವಾಗಿ ಪಕ್ಕ ಅನಿಸಿದಾಗ ನೋಡಿಕೊಂಡು ನಿಧಾನವಾಗಿ ಚಿತ್ರೀಕರಣ ಮಾಡಿ, ಎಷ್ಟು ದಿನ ಆದರೂ ಪರವಾಗಿಲ್ಲ, ಬಡ್ಜೆಟ್ ಎಷ್ಟಾದರೂ ಪರವಾಗಿಲ್ಲ, ಚಿತ್ರ ಚೆನ್ನಾಗಿ ಬರಬೇಕು ಅಂತ ಹೇಳೋ ನಿರ್ಮಾಪಕರು ಟಾರ್ಚಾಗಿ ಹುಡುಕಿದ್ರೆ ಇವತ್ತು ಸಿಗಲ್ಲ. ಆ ಸಾಲಲ್ಲಿ ನಮ್ಮ ನಿರ್ಮಾಪಕರಿದ್ದಾರೆ. ಸೊ ತಂಡ ನಿಜಕ್ಕೂ ಅದೃಷ್ಟಶಾಲಿಗಳು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು. ಎರಡನೇದು, ನಮ್ಮ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಐನೂರಕ್ಕೂ ಹೆಚ್ಚು ಚಿತ್ರಗಳನ್ನು ಹಂಚಿಕೆ ಮಾಡಿದ್ದಾರೆ ನಮ್ಮ ಶಿಲ್ಪಾ ಶ್ರೀನಿವಾಸ್ ಅವರು, ಎಲ್ರಿಗೂ ಗೊತ್ತಿರೋದೇನೆ. ಹದಿನೈದು ಚಿತ್ರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಎಂತೆಂಥ ಸ್ಟಾರ್ಗಳದ್ದು, ಉಪೇಂದ್ರ ಅವ್ರದ್ದು, ಶಿವರಾಜ್ ಕುಮಾರು, ಮಾಲಾಶ್ರೀ, ಹೀಗೆ ಹೇಳ್ತಾ ಹೋದರೆ ಯಾರು ಉಳಿದಿದ್ದಾರೆ ಅನ್ನೋ ಪ್ರಶ್ನೆ ಬರುತ್ತೆ. ಅಷ್ಟು ಚಿತ್ರಗಳನ್ನು ನಿರ್ಮಾಣ ಮಾಡಿದಂಥ ಗಾಂಧಿನಗರದ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ನಿರ್ಮಾಪಕರು ಶಿಲ್ಪಾ ಶ್ರೀನಿವಾಸ್ ಅವರು. ಅವರ ಮಗನ ನಾಯಕನಾಗಿ ಪರಿಚಯ ಮಾಡ್ತಾ ಇರೋದು ನಿಜಕ್ಕೂ ಖುಷಿ ಕೊಡುವಂಥ ವಿಷಯ. ಜೊತೆಯಲ್ಲಿ ಅವರ ಮಗನಿಗೆ ಹೇಳಿದ್ದಿಷ್ಟೇ, ನೋಡು, ಜವಾಬ್ದಾರಿಯಿಂದ ಹಂಬಲಾಗಿ ಬಹಳ ಪ್ರೀತಿಯಿಂದ ಜನನ್ ಗೆಲ್ಲು, ಪ್ರತಿಭೆ ಗೆಲ್ಲಿನ ಗೆಲ್ತಾ ಇದೆ ಅಂತ ಹೇಳಿದ್ರೆ, ಇದರಲ್ಲಿ ನಿರ್ದೇಶಕರು ಎಷ್ಟು ಮಟ್ಟಿಗಿದ್ದಾರೆ ಅಂದರೆ, ಯಾಕೆ ನಾನು ಈ ಪೀಠಿಗೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ಇಲ್ಲಿ ಸಾಕಷ್ಟು ಜನ ಹೊಸಬರು ಇರೋದ್ರಿಂದ ಅವ್ರ ಬಗ್ಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿರ್ದೇಶಕರು ಒಂದು ಪ್ರೊಡಕ್ಷನಲ್ಲಿ ಚಿಕ್ಕ ಕೆಲಸ ಮಾಡಿಕೊಂಡು ತನ್ನ ಇಪ್ಪತ್ತೈದು ವರ್ಷಗಳ ಹಿಂದೆ ವೃತ್ತಿಯನ್ನು ಸ್ಟಾರ್ಟ್ ಮಾಡಿದವರು. ಅದರಲ್ಲಿ ಹೆಚ್ಚು ಶಿಲ್ಪಾ ಶ್ರೀನಿವಾಸ್ ಅವ್ರ ಜೊತೆಲೆ ಕಾಲ ಕಳೆದಂಥ ಹುಡುಗ. ಇವು ತಾನು ಪಕ್ವವಾದ ಮೇಲೆ ನಿರ್ದೇಶನ ಮಾಡಬೇಕು ಅಂತ ಸಂಕಲ್ಪ ಮಾಡಿಕೊಂಡಂಥ ವ್ಯಕ್ತಿ ರಾಮು. ಇವರು ಈಗ ನಿರ್ದೇಶನ ಮಾಡ್ತಿರೋದು ನಿಜಲ್ಲೂ ಆ ಪಕ್ವತೆ, ಒಂದು ಪರ್ಫೆಕ್ಷನ್ ಏನಿದೆ ಅದು ಬಂದಮೇಲೆ ಮಾಡ್ತಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ ಈಗ ತಂಡವನ್ನು ಕರೆಯೋಕ್ಕೆ ಮೊದಲು ಈ ಚಿತ್ರದ ಮೋಷನ್ ಪೋಸ್ಟರ್ ಒಂದು ಮಾಡಿದ್ದಾರೆ. ಚಿತ್ರದ ಹೆಸರನ್ನ ನೀವು ದಯವಿಟ್ಟು ಸ್ಕ್ರೀನ್ ಮೇಲೆ ನೋಡಿದ್ರೇ ಮಜಾ ಇರುತ್ತೆ. ಹಾಗಾಗಿ ನಮ್ಮ ನಿರ್ಮಾಪಕರಾದ ಆನಂದಪ್ಪ ಅವರು ಹಾಗೂ ಶಿಲ್ಪಾ ಶ್ರೀನಿವಾಸ್ ಅವರು ದಯವಿಟ್ಟು ವೇದಿಕೆಗೆ ಬಂದು ನಿಮ್ಮಿಬ್ಬರ ಅಮೃತ ಹಸ್ತದಿಂದ ಪ್ರಾರಂಭ ಮಾಡಬೇಕು ಅಂತ ಕೇಳ್ಕೊಡ್ತೀನಿ, ಪ್ಲೀಸ್.
ನಾಲ್ಕು ಮಾತೆಲ್ಲ ಇಲ್ಲ, ಎರಡೇ ಅಥವಾ ಒಂದೇ ಮಾತು. ಎಲ್ಲ ಫಸ್ಟ್ ಟೈಮು ನಮ್ಮ bharat ಹೀರೋ ಆಗಿ ಮಾಡ್ತಾಯಿದ್ದಾರೆ. ಈ ಹೀರೋ ಮಾಡೋಕ್ಕೆ ಆ ಭಗವಂತ ನಾವು ಏನು ನಂಬಿದ್ದೀರಿ ಆ ದೇವರು ನಮ್ಮ ಆನಂದಪ್ಪವ್ರನ್ನ ಕಳಿಸಿದ್ದಾರೆ. ಹಾಗೆ ನಮ್ಮ ರಾಮಣ್ಣವರು, ನಮ್ಮ ವೀನಸ್ ಮೂರ್ತಿಯವರು, ಆಮೇಲೆ ನಮ್ಮ ಚನ್ನಣ್ಣ ಫೈಟ್ ಮಾಸ್ಟರ್ ಅವರು, ಮ್ಯೂಸಿಕ್ ಡೈರೆಕ್ಟ್ರು, ಇವರೆಲ್ಲ ಇವ್ರ ಕಲ್ಪನೆಯಲ್ಲಿ ಇದು ಮೂಡಿ ಬರ್ತಾ ಇದೆ. ಇದಕ್ಕೆ ನಮ್ಮ ಎಲ್ಲ ನಮ್ಮದೊಂದು ಎಪ್ಪತ್ತಾರನೇ ಇಸ್ವಿಯಿಂದ ಸಿನಿಮಾ ರಂಗದಲ್ಲಿರೋದು ನಾನು. ನಮ್ಮ ಉಸಿರಲ್ಲಿ ಉಸಿರಾಗಿ, ಜೀವದಲ್ಲಿ ಜೀವವಾಗಿ, ರಕ್ತದಲ್ಲಿ ರಕ್ತವಾಗಿ ಬೆಳ್ತಾ ಇರೋ ಪತ್ರಿಕಾ ಮಾಧ್ಯಮ ಮಿತ್ರರು, ನಿಮ್ಮ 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 ಪಿಕ್ಚರ್ ಇದು ಅಂದ್ಕೊಂಡು ಪ್ರಚಾರ ಕೊಟ್ಟು ಇದಕ್ಕೆ ನೀವು ಆಶೀರ್ವಾದ ಮಾಡಿ ಈ ಚಿತ್ರಕ್ಕೆ ನೀವು ಬಲ ತುಂಬಬೇಕು ಅಂತ ತಮ್ಮಲ್ಲಿ ಕೇಳ್ಕೊತೀನಿ. ಬಹುಶಃ ಜೀವನದಲ್ಲಿ ಫಸ್ಟ್ ಟೈಮು ಕೇಳ್ಕೊತಾ ಇರೋದು, ರಿಕ್ವೆಸ್ಟ್ ಮಾಡ್ತಾ ಇರೋದು ಎಲ್ಲರಿಗೂ. ಇದು ಯಾರು ನಿವೇದನೆ, ಇದು ಪ್ರಾರ್ಥನೆ ಆಗಿರುತ್ತೆ ತಮ್ಮಲ್ಲಿ. ಈ ಚಿತ್ರತಂಡನ, ಈ ಸಿನಿಮಾನ ಮೆಜೆಸ್ಟಿಕ್ ಟು, ಆ ತಾನೇ ಆ ಮೆಜೆಸ್ಟಿಕ್ ಟು ಮೆಜೆಸ್ಟಿಕ್ ಹೆಂಗೆ ಮಾಡಿಸ್ಕೊಂತ ಇಪ್ಪತ್ತೈದು ವರ್ಷದ ಹಿಂದ್ಗಡೆ ನಮ್ಮ ದಾಸ ಸುದೀಪ್ ಅವ್ರನ್ನ ಹೆಂಗೆ ಕೆತ್ತುತ್ತೋ, ದರ್ಶನ್ ಅವ್ರನ್ನ ಹೆಂಗೆ ಕೆತ್ತುತ್ತೋ ಹಂಗೆ ನಾನು ಸುದೀಪ್ಗೆ ನನಗೆ ಬಂದಿದ್ದು ಪಾತ್ರ ಬಿಟ್ಕೊಟ್ಟೆ ಆ ಕಾಲದಲ್ಲಿ, ಅದೇ ನೆನಪು ನೋಡಿ ಯಾವಾಗಲೂ.
ಹೆಂಗೆ ಕೆತ್ತುತ್ತೋ ಹಂಗೆ ಈಗ ಕಲಾದೇವಿ ನಮ್ಮ bharatನ ಕೆತ್ತಿ ಮಡ್ಲಿಗೆ ಹಾಕ್ಕೊಂಡು ತಿದ್ದಿ ತೀಡಿ ಶಿಲ್ಪಿ ಮಾಡಲಿ ಅಂತ ದೇವರಲ್ಲಿ ಬೇಡ್ಕೊಂಡು, ನಿಮ್ಮಲ್ಲಿ ಬೇಡ್ಕೊಂಡು, ಜನ ಮೆಚ್ಚುಗೆ ಪಡೆದು ಎಲ್ಲರನ್ನೂ ಸ್ವೀಕಾರ ಮಾಡೋ ಥರ ಚಿತ್ರ ಮೂಡಿಬರಲಿ, ಅದಕ್ಕೆ ಪ್ರೇರಣೆ ಭಗವಂತ ನಿಂತ್ಕೊಳ್ಳಿ ಅಂತ ಪ್ರಾರ್ಥನೆ ಮಾಡಿಕೊಂಡು ನಾನು ಇನ್ನೂ ಏನೇನೋ ಮಾತಾಡಬೇಕು, ಈಗ ಆಗಲ್ಲ, ಹೋಗ್ತಾ ಹೋಗ್ತಾ ಮಾತಾಡ್ತೀರಿ. ಈಗಿಷ್ಟೇ. ನಮಸ್ಕಾರ ಅಣ್ಣ ಎಲ್ರಿಗೂ. ಏನಿಲ್ಲ, actor will shines star only night,
ಹೇಳು ಗುರು.
but ನೀನು ಡೇ ಆ್ಯಂಡ್ ನೈಟು ಇದಾಗಬೇಕಾದ್ರೆ ನಿರ್ದೇಶಕರು, ತಾಂತ್ರಿಕ ವರ್ಗದವರು, ಉದ್ಯಮದವ್ರು ಏನು ಹೇಳ್ತಾರೋ ಅವ್ರಿಗೆ ಒಲವಾಗಿ ಅಣ್ಣವ್ರ ನಡೆ ನುಡಿನ ಫಾಲೋ ಮಾಡಿಕೊಂಡು
ಯಾವುದು? ಹಾಂ, ಸ್ಟಾರ್ಟ್ ಆಯ್ತು, ಸ್ಟಾರ್ಟ್ ಸ್ಟಾರ್ಟ್ ಆಗಿದೆ, ಸ್ಟಾರ್ಟ್ ಆಗಿದೆ. ಮಾತಾಡೋದು ಸ್ವಲ್ಪ ಶ್ರೀನಿವಾಸ್ ಅವರು.
F I L A M producers ಅವ್ರಿಗೆ ವಿಧೇಯಕನಾಗಿದ್ದರೆ ಅವರು ನಿನ್ನ ಕೈ ಬಿಡದೆ ಮುಂದುವರಿಸ್ತಾರೆ ಅಂತ ಹೇಳಿದ್ದೀನಿ ಅಣ್ಣ.
ಹಾಂ, ಹ್ಞೂ.
Thank you, thank you, thank you.
Super Srinivas sir, ನೀವು ನಿಮ್ಮ ಮಗನ್ ಯಾವಾಗಲೂ ಇಂಟ್ರೊಡ್ಯೂಸ್ ಮಾಡಬೇಕು ಅನ್ಸಿಲ್ವ?
ಅಣ್ಣ
ಅಷ್ಟೊಂದು ಸಿನಿಮಾ ಮಾಡಿದ್ದೀರಾ, ಅಷ್ಟೊಂದು.
ಅಣ್ಣ ನನಗೆ ಅನ್ನಿಸ್ತು, ನನ್ನ ಪಿಕ್ಚರಲ್ಲಿ ಫಸ್ಟು the city ಅಂತ ಒಂದು ಫಿಲಮಲ್ಲಿ ಮಾಡಿಸ್ದೆ ಅಣ್ಣ. ಮಾಸ್ಟರ್ ಅಣ್ಣ ಯಾರು, ನಮ್ಮ ಸಾಯಿ ಪ್ರಕಾಶ್, ಜೆ ಜೆ ಕೃಷ್ಣ ಡೈರೆಕ್ಟರ್ ಆದೇಳು ಮಿನಿ ಇದರಲ್ಲಿ. ಆಮೇಲೆ ರೋಮಿಯೋ ಜೆಟ್ ಒಂದು ಪಿಕ್ಚರಲ್ಲಿ ವಿಜಯ ರಾಘವೇಂದ್ರ ಚಿಕ್ಕ ಕ್ಯಾರೆಕ್ಟ್ರ್ ಮಾಡಿಸ್ದೆ.
ಹ್ಮ್. ಓಕೆ.
ಭಗವಂತ ಅಷ್ಟೇ ನನಗೆ ನೀನೊಂದು ಫೋಟೋ ತೋರಿಸಿದ್ದೀನಿ, ನಡೆಯೋದು ಕಲಿಸಿದ್ದೀನಿ, ಓಡೋದು, ಒಲಿಂಪಿಕ್ ಗೆಲ್ಲೋದು, ಮುಂದೆ ಆ ತಾಯಿ ಭುವನೇಶ್ವರಿ ಮಾಡಲಿ ಅಂತ.
ಹ್ಮ್ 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 ಹ್ಮ್. ಈಗ ಇದು ಕತೆ ಎಲ್ಲ ಕೇಳಿದ್ಮೇಲೆ ನೀವೇನು ಬದಲಾವಣೆ ಏನಾರು ಹೇಳಿದ್ರ? ಏನಾರು ಸಜೆಷನ್ಸ್ ಏನಾರು ಕೊಟ್ರ?
ಅಣ್ಣ ಇನ್ನೂ ಏನೂ ಕೇಳಿಲ್ಲ ನಾನು.
ಏನೋ ಶೂಟಿಂಗ್ ಎಲ್ಲ ಆಯ್ತು ಅಂತ ಹೇಳಿ.
ಇಲ್ಲ, ಫೋಟೋ ಸೆಕ್ಷನ್ ಮಾಡಿದೆ ಸಡನ್ನಾಗಿ.
ಶುರು ಆಯ್ತು. ಫೋಟೋ
ಇದಕ್ಕಿದ್ದಾಗೆ ಮೊನ್ನೆ ಬುಧವಾರ ನಮ್ಮ ನಿರ್ಮಾಪಕರು ರಾಘೇಂದ್ರಪ್ಪರು ಮನೆಗೆ ಬಂದು ರಾಮಣ್ಣವರೆಲ್ಲ ಹಿಂಗೆ ತಿಳಿಸಿದ್ರು. ನಾನು ಯಾವಾಗಲೂ ಸಿನಿಮಾಲಿ ಎರಡು ಅವರ್ಗೆ ನಾವು ಡಿಸಿಷನ್ ಡಿಸೈಡ್ ತೊಗೊಳ್ಳೋರು.
ನಿಮ್ಮ ಕತೆ ಕೇಳಲಿಲ್ಲ.
ಹತ್ತು ಗಂಟೆಗೆ ರಿಲೀಸ್ ಮಾಡ್ತೀವಿ, ಹನ್ನೆರಡುವರೆಗೆ ನಮ್ಮ ಭವಿಷ್ಯ.
ಹೌದು.
ಅದರಿಂದ ತಾನಾಗೇ ಬಂದಿರೋ ಇದನ್ನು ಇದು ಮಾಡೋದು ಬೇಡ ಅಂತ ನಾವು ಒಪ್ಕೊಂಡು ಹಾಕ್ಕೊಂಡಿದ್ದೀರಿ ಸರ್.
ಇನ್ನು ಕತೆ ಕೇಳಬೇಕು ಮತ್ತೆ.
<laughs> ನಾನು ಕೇಳಲ್ಲ, ನಮ್ಮ ಮಗ ಇವರೆಲ್ಲ ಕೇಳಿ ಅವ್ರು ಇದು ಮಾಡಲಿ. ಆತ ಮೆಜೆಸ್ಟಿಕ್ ಟು ಅನ್ನೋ ಆ ಹೆಸರೇ ಮಾಡಿಸ್ಕೊಳ್ಳಿ ಎಲ್ಲನೂ.
ಆಯ್ತಲ್ಲ, ಹಾಂ.
ಧನ್ಯವಾದಗಳು ಸರ್. ನಿರ್ದೇಶಕರೇ,
ಇಲ್ಲಿ ಬಂದಿರೋ ಎಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು ರಾಮು ಅಂತೇಳಿ. ನಾನು ಮೆಜೆಸ್ಟಿಕ್ ಒಂದು ಕಾನ್ಸೆಪ್ಟ್ ಅಂದ್ಕೊಂಡು ನಮ್ಗೆ ಆನಂದಪ್ಪರು ಸಿಕ್ಕಿದ್ರು. ಅವ್ರಿಗೂ ನಮಗೂ ಒಂದು ಎರಡು ವರ್ಷದಿಂದ ರಿಲೇಷನ್ಶಿಪ್ ಇತ್ತು. ಸೊ ಅವಾಗ ಅವಾಗ ಅವ್ರ ಹತ್ರ ಭೇಟಿ ಮಾಡ್ತಾನೆ ಇರ್ತಿದ್ದೆ ನಾನು. ಅಣ್ಣ, ಈ ಥರ ಒಂದು ಕಾನ್ಸೆಪ್ಟ್ ಇದೆ, ಮಾಡೋಣ ಅಂತ ಹೇಳಿಬಿಟ್ಟು ಅವ್ರ ಹತ್ರ ಒಂದು ಸಲ ಕುತ್ಕೊಂಡು ಒಂದು ಲೈನ್ ಹೇಳಿದೆ. ಸರಿ ಆಯ್ತು, ಏನೋ ಒಂದು ಪ್ಲ್ಯಾನ್ ಮಾಡಪ್ಪ ಅಂತೇಳಿ ಹೀಗೆ ಒಂದು ನಡವಾಟ ಬಂದು ಅದು ಇಲ್ಲಿವರೆಗೂ ಬಂದಿದೆ. ಇನ್ನು ಮುಂದೆ ಎಲ್ಲ ದೇವ್ರಿಚ್ಛೆ.
ನಿಮ್ಮ ಪರಿಚಯ ಮಾಡ್ಕೊಳ್ಳಿ, ಹಿನ್ನೆಲೆ ಹೇಳಿ, ಮತ್ತು ಈ ಥ್ರೆಡ್ ಏನು ಅಂತ ಹೇಳಿ.
ನಾನು ಫಸ್ಟು ಬೆಂಗಳೂರಿಗೆ ಬಂದಾಗ ನಾನು ಗಾಂಧಿನಗರಕ್ಕೆ ಬಂದೆ. ಓಮ್ ಸಿನಿಮಾದಲ್ಲಿ ಒಂದು ವರ್ಕ್ ಮಾಡಿದೆ ನಾನು ಓಮಲ್ಲಿ. ಸೊ ಉಪೇಂದ್ರ ಅವ್ರ ಫಸ್ಟು ಸಿನಿಮಾದಲ್ಲಿ ನಾನು ವರ್ಕ್ ಮಾಡಿದೆ, ತೆರೆ ಹಿಂದೆ ವರ್ಕ್ ಮಾಡಿದ್ದೆ. ಹಲವಾರು ನಿರ್ದೇಶಕರ ಜೊತೆ ನಾನು ವರ್ಕ್ ಮಾಡಿದ್ದೀನಿ. ಸೊ ಸಿನಿಮಾ ಮಾಡ್ಬೇಕು ಅನ್ನೋದು ಒಂದು ಹುಚ್ಚಿತ್ತು ನನಗೆ. ಒಂದು ಡೈರೆಕ್ಷನ್ ಮಾಡಬೇಕು, ಒಂದು ಇಂಟ್ರೆಸ್ಟಲ್ಲಿ ಏನೋ ಒಂದು ಮಾಡಬೇಕು ಅನ್ನೋ ಒಂದು ಕಿಚ್ಚಿತ್ತು. ಸೊ ತುಂಬ ವರ್ಷದಿಂದ ಅದು ಕನಸಿತ್ತು, ಅದು ಈಗ ನೆನಸಾಗ್ತಾ ಇದೆ. ಆದರೆ ಏನೋ ಒಂದು ಪ್ರಯತ್ನ ಪಟ್ಕೊಂಡು ಇಲ್ಲಿವರೆಗೂ ಬಂದಿದ್ದೀನಿ. ಸೊ ಮೆಜೆಸ್ಟಿಕ್ ಫಸ್ಟ್ ಸ್ಕ್ರಿಪ್ಟು ಬರೆದಿದ್ದೆ ನಾನು. ಪಿ ಎನ್ ಸತ್ಯವರು ಸುಂದರ ಪುರುಷ ಒಂದು ಸಿನಿಮಾ ಮಾಡಿದರು. ಸೊ ನಮ್ಮ ಫ್ರೆಂಡು ನನಗೆ ಅವ್ರು ಪರಿಚಯ ಇದ್ದರು, ಸತ್ಯಂಗೆ ಪರಿಚಯ ಇರೋ ಫ್ರೆಂಡು ನನಗೆ ಪರಿಚಯ ಇದ್ದರು. ಸೊ ಪರಿಚಯ ಇದ್ದಾಗ ಈ ಥರ ನೀವು ಮೆಜೆಸ್ಟಿಕ್ ಒಂದು ಕಾನ್ಸೆಪ್ಟ್ ಅಂದ್ಕೊಂಡಿದ್ದಾರೆ, ಅವ್ರು ಸುಂದರ ಪುರುಷ ಒಂದು ಸಿನಿಮಾ ಮಾಡಿದ್ದಾರೆ ಪಿ ಎನ್ ಸತ್ಯ ಅಂತೇಳಿ. ಸೊ ಅಂಜಿ ನಾಗರಾಜ್ ಅವರು ನಾವು ಒಂದು ಸಿನಿಮಾ ವರ್ಕ್ ಮಾಡಿದ್ದು, ಹಲೋ ಯಮ್ಮ ಅಂತೇಳಿ. ಡೈರೆಕ್ಟ್ರು ಪ್ರೇಮು ನಿರ್ದೇಶಕರು, ಅವ್ರು ನಿರ್ದೇಶಕ ಆಗಿರಲಿಲ್ಲ, ಅವ್ರು ಕಂಟಿನ್ಯೂಟಿ ಅಸೋಸಿಯೇಟ್ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕ್ ಮಾಡ್ತಾಯಿದ್ರು. ಸೊ ಪ್ರೇಮ್ಗೂ ನಮಗೂ ಒಂದು ರಿಲೇಷನ್ಶಿಪ್ ಇತ್ತು ಅವಾಗ. ಅವರು ನಾವು ಭೇಟಿ ಆಗ್ತಾಯಿದ್ದೋ. ಆಗ ಇವಾಗ ಜೋಗಿ ಪ್ರೇಮ, ಅವ್ರ ಕಂಟಿನ್ಯೂಟಿ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾಯಿದ್ರು. ಸೊ ಪ್ರೇಮ ನಾವು ಅವಾಗ ಅವಾಗ ಜೊತೆ ಜೊತೆ ಸೇರ್ತಾ ಇದ್ವಿ. ಸೊ ಜೊತೆ ಜೊತೆ ಸೇರ್ತಾ ಇರ್ಬೇಕಾದ್ರೆ ಒಂದು ಚಾಮುಂಡೇಶ್ವರಿ ಸ್ಟುಡಿಯೋದಲ್ಲಿ ಆ ಪಿಕ್ಚರ್ ಡಬ್ಬಿಂಗ್ ನಡೀತಾ ಇತ್ತು. ಸೊ ಡಬ್ಬಿಂಗ್ ನಡೀತಾ ಇರ್ಬೇಕಾದ್ರೆ ನಾವು ಅವರು ಒಂದು ಕುತ್ಕೊಂಡು ಒಂದು ವರ್ಕ್ ಮಾಡ್ತಾ ಇದ್ವಿ ಹಾಗೇನೆ. ಸೊ ವರ್ಕ್ ಮಾಡ್ಕೊಂಡು ಅವ್ರದ್ದು ಒಂದು ರಿಲೇಷನ್ಶಿಪ್ ಬೆಳೀತಾ ಇತ್ತು. ಅಂಜಿ ನಾಗರಾಜ್ ಅವರು ನಾವು ಒಂದು ಕುತ್ಕೊಂಡು ಒಂದು ವರ್ಕ್ ಮಾಡ್ತಾ ಇದ್ವಿ. ಸೊ ಸುಂದರ ಪುರುಷ ಸಿನಿಮಾ ಆದಮೇಲೆ ಪಿ ಎನ್ ಸತ್ಯವ್ರು ನನಗೆ ಸಿಕ್ಕಿ ನಮ್ಮ ಫ್ರೆಂಡ್ ಅವ್ರಿಗೆ ಕರ್ಕೊಂಡೋಗಿ ಭೇಟಿ ಮಾಡಿಸಿ, ನೀನು ಮೆಜೆಸ್ಟಿಕ್ ಅಂತ ಒಂದು ಸಿನಿಮಾ ಅಂದ್ಕೊಂಡಿದ್ಯಲ್ಲ, ಟೈಟ್ಲನ್ನು ಹೇಳಿದ್ಯಾ ಅಂದ್ಕೊಂಡಿದ್ಯಲ್ಲ, ಆ ಸ್ಕ್ರಿಪ್ಟ್ ಇವ್ರಿಗೆ ಹೇಳು ಅಂತೇಳಿ ನಾನು ಪಿ ಎನ್ ಸತ್ಯವ್ರಿಗೆ ಕತೆ ಹೇಳಿದೆ. ಈ ಥರ ಈ ಥರ ಮೆಜೆಸ್ಟಿಕ್ ಈ ಥರ ಒಂದು ಲೈನ್ ಇದೆ, ಟೈಟ್ಲ್ ಅಂದ್ಕೊಂಡಿದ್ದೀನಿ, ಇದೇನೋ ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವರ್ಕ್ ಮಾಡಿಕೊಂಡು ಒಂದು ವಾರ ಅವ್ರ ಜೊತೆ ಓಡಾಡ್ಕೊಂಡಿದ್ವಿ. ಐಲ್ಯಾಂಡ್ಸ್ ಅಂತ ಒಂದು ಹೋಟ್ಲಿತ್ತು. ಸೊ ಅಲ್ಲಿ ಹೋಗ್ಬಿಟ್ಟು ಫಸ್ಟ್ ಆ ಹೋಟ್ಲಿಗೆ ದುಡ್ಡು ನಾನೇ ಕಟ್ಟಿದ್ದು ಐದು ಸಾವಿರ ರೂಪಾಯಿ ರೂಮ್ ಬಾಡಿಗೆ ಅಂತೇಳಿ. ಸೊ ಒಂದು ತಿಂಗಳು ಆ ಹೋಟ್ಲಲ್ಲಿ ರೂಮ್ ಬಾಡಿಗೆ ಕಟ್ಟಿ ನಾನು ಒಂದು ಸ್ಕ್ರಿಪ್ಟ್ ಮಾಡಿದ್ವಿ. ಅಲ್ಲಿ ಕುತ್ಕೊಂಡು ಒಂದು ತಿಂಗಳು ಎರಡು ತಿಂಗಳು ವರ್ಕ್ ಮಾಡಿದ್ವಿ. ಮೆಜೆಸ್ಟಿಕ್ ಅಂತ ಹೇಳಿ ಟೈಟ್ಲ್ ಇಟ್ಕೊಂಡು ವರ್ಕ್ ಮಾಡಿದ್ವಿ. ಸೊ ಆ ಕತೆ ಎಲ್ಲ ಆದಮೇಲೆ ಆಮೇಲೆ ಬಾಮಾರೀಶ್ವರ್ ಎಂಟ್ರಿ ಆದ್ರು ಅಲ್ಲಿಗೆ. ಸೊ ಬಾಮಾರೀಶ್ವರ್ ಎಲ್ಲ ಎಂಟ್ರಿ ಆದಮೇಲೆ ಸಂತೋಷ್ ಹೋಟ್ಲಿಗೆ ಶಿಫ್ಟ್ ಆದ್ವಿ. ಸಂತೋಷ್ ಹೋಟ್ಲಿಂದ ಅಲ್ಲೊಂದು ವರ್ಷ ವರ್ಕ್ ಮಾಡಿದ್ವಿ. ಸೊ ಅಲ್ಲೊಂದು ವರ್ಷ ವರ್ಕ್ ಮಾಡಿಕೊಂಡು ಆಮೇಲೆ ರಾಮಮೂರ್ತಿಯವರು ಇವರೆಲ್ಲ ಆಮೇಲೆ ಸಿಕ್ಕಿದ್ದು ಅವ್ರಿಗೆ. ಸೊ ಅಲ್ಲಿಗೆ ನನಗೆ ಸಂತೋಷ್ ಹೋಟ್ಲಿಗೂ ಅವ್ರಿಗೂ ನಮಗೊಂದು ಕ್ಲಾಶ್ ಆಯ್ತು. ಅವ್ರಿಗೆ ಪಿ ಎನ್ ಸತ್ಯಂಗೂ ನಮಗೊಂದು ಕ್ಲಾಶ್ ಆಯಿತು. ಸೊ ಅವ್ರು ನಮ್ಮನ್ನು ಅವಾಯ್ಡ್ ಮಾಡಿ ಸಿನಿಮಾ ಮಾಡಿದ್ರು ಆ ಟೈಮಲ್ಲಿ ಅವರು. ಅದೇ ಕಿಚ್ಕೋಸ್ಕರ ನಾನು ಮೆಜೆಸ್ಟಿಕ್ ಟೂ ಅಂತ ಸಿನಿಮಾ ಮಾಡ್ಬೇಕಂತ ಹೇಳ್ಬಿಟ್ಟು ಒಂದು ಪ್ಲಾನ್ ಮಾಡ್ಕೊಂಡು ಅದು ಇಲ್ಲಿವರೆಗೂ ಮುಂದುವರ್ಕೊಂಡು ಬಂದಿದ್ದೀನಿ ನಾನು. ಸೊ ಜೋಗಿ ಪ್ರೇಮ್ ಅವ್ರಿಗೂ ನಮಗೊಂದು ರಿಲೇಷನ್ಶಿಪ್ ಇದೆ, ಆದ್ರೆ ಇವತ್ತು ಹೇಳಲ್ಲ, ಅದ್ರ ಮುಂದೆ ನಾನು ಯಾವತ್ತೂ ಒಂದು ದಿವಸ ಹೇಳ್ತೀನಿ.
ಇದರಲ್ಲಿ ಒಂದು ನಾಲ್ಕೈದು ಜನ ವಿಲನ್ಸ್ ಇದ್ದಾರೆ ಸರ್, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಅಂದ್ಕೊಂಡಿದ್ವಿ, ಪ್ಲ್ಯಾನ್ ಮಾಡ್ತಾಯಿದ್ವಿ ಸರ್.
ರಾಮು
ಈ ಟೈಟ್ಲು ನಿಮ್ಮಲ್ಲೇ ಇತ್ತಾ, ಬೇರೆ ಬೇರೆ?
ಸರ್ ಟೈಟ್ಲು ನಂದೇ ಫಸ್ಟು, ನನ್ನ ಗರ್ಭದಿಂದನೇ ಬಂದಿದ್ದು ಟೈಟ್ಲು. ಫಸ್ಟು ನಾನು ಬೆಂಗಳೂರಿಗೆ ಬಂದಾಗ ನಾನು ಹಲವಾರು ಇಲ್ಲಿ ಇನ್ಸಿಡೆಂಟ್ಸ್ಗೆಲ್ಲ ನೋಡಿದಾಗ, ಸೊ ನಾನು ಇಲ್ಲಿ ಏನಾದ್ರು ಒಂದು ಸಾಧನೆ ಮಾಡಬೇಕು ಅಂದಾಗ ನಾನು ಮೆಜೆಸ್ಟಿಕ್ ಅನ್ನೋ ಟೈಟ್ಲು ನನಗೆ ಅಣ್ಣಮ್ಮ ತಾಯಿ ಕೊಟ್ಟಿದ್ದು. ಸೊ ಅಣ್ಣಮ್ಮ ತಾಯಿ ಮುಂದೆ ನಿಂತ್ಕೊಂಡು ನಾನು ಒಂದು ದಿವಸ ಏನೋ ನನಗೊಂದು ಇನ್ಸಿಡೆಂಟ್ಸ್ ಆಯಿತು. ಸೊ ಅಣ್ಣಮ್ಮನ ಆಶೀರ್ವಾದ ತೊಗೊಂಡು ಈ ಮಿ ನಾನು ಏನಾದ್ರು ಒಂದು ಸಾಧನೆ ಮಾಡ್ಬೇಕಂದ್ರೆ ಈ ಮೆಜೆಸ್ಟಿಕ್ ಅನ್ನೋ ಟೈಟ್ಲ್ ಇಟ್ಕೊಂಡೆ ನಾನು ಏನಾದ್ರು ಒಂದು ಮಾಡಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಒಂದು ಕಿಚ್ಚು ಬೆಳೆದಿದ್ದು ನನಗೆ. ಸೊ ಪಿ ಎನ್ ಸತ್ಯ ನಾನು ಸುಂದರ ಪುರುಷ ಸಿನಿಮಾ ಆದಮೇಲೆ ಅವ್ರು ಭೇಟಿಯಾಗಿದ್ದು ನನಗೆ, ನಮ್ಮ ಫ್ರೆಂಡ್ ಮುಖಾಂತರ ಪರಿಚಯ ಆಗಿದ್ದು. ಸೊ ಅಲ್ಲಿವರೆಗೂ ನಾನು ಒಬ್ಬ ಲೋಕಲಾಗಿ ಇದ್ಕೊಂಡು ತೆರೆ ಹಿಂದೆ ಕೆಲಸ ಮಾಡಿಕೊಂಡು ಆ ಟೈಟ್ಲು ಆ ಕಾನ್ಸೆಪ್ಟ್ಗಳನ್ನೆಲ್ಲ ನಾನು ರೂಮಲ್ಲಿ ಒಬ್ಬ ಫ್ರೆಂಡ್ ಇದ್ದ, ನಾನು ಅವನು ಕೂತ್ಕೊಂಡು ಬರ್ಕೊತಾ ಇದ್ವಿ.
ಅಲ್ಲ, ಈ ಮೆಜೆಸ್ಟಿಕ್ ಟೂ ಯಾವತ್ತು ನೀವು ರಿಜಿಸ್ಟರ್ ಮಾಡಿಸಿ?
ನಾವು ಈ ಜನವರಿ ಹದಿನೈದರಲ್ಲಿ ರಿಜಿಸ್ಟರ್ ಮಾಡಿಸಿದ್ದು, ಈ ಜನವರಿ ಹದಿನೈದರಲ್ಲಿ ರಿಜಿಸ್ಟರ್ ಮಾಡಿಸಿದ್ದು.
ಅವ್ರು ರಾಮಮೂರ್ತಿ ಕಡೆಯವ್ರು ಏನೋ ರಿಜಿಸ್ಟರ್ ತಗೊಂಡಿಲ್ಲ ತಾನೆ?
ಅವ್ರ ಪರ್ಮಿಷನ್ ತೊಗೊಂಡು,
ಹಾಂ, ಪರ್ಮಿಷನ್ ತಗೊಂಡಿಲ್ಲ.
ಪರ್ಮಿಷನ್ ತಗೊಂಡು.
ರಾಮ ಹರೀಶ್ ಅವ್ರದ್ದು ಅವರಿಬ್ಬರು ಪರ್ಮಿಷನ್ ತೊಗೊಂಡು ನಾನೇ ಮಾಡ್ಕೊಡ್ತೀನಿ.
ರಾಮು ಅವರೇ, ನೀವು ಇಲ್ಲೇನು ಹೊಸ ಕಾನ್ಸೆಪ್ಟ್ ಏನು ಮಾಡಿದ್ದಾರೆ? ಯಾಕಂದರೆ two thousand twenty four Majestic ತೋರಿಸ್ಬೇಕು.
ಹೌದು ಸರ್, ಅವತ್ತು ನಾನು ಏನು ಕಾನ್ಸೆಪ್ಟ್ ಮಾಡಿದ್ವಿ ಇದು ಅದಕ್ಕಿಂತ ಜೋರಾಗಿ ಬರುತ್ತೆ ಸಿನಿಮಾ. ಅವತ್ತು ನೀವೇನು ಮೆಜೆಸ್ಟಿಕ್ ಸಿನಿಮಾ ನೋಡಿ ದರ್ಶನ್ ಅವ್ರಿಗೆ ಆಶೀರ್ವಾದ ಮಾಡಿದ್ದೀರಾ, ಇವತ್ತು ಅದೇ ಥರ ಮೆಜೆಸ್ಟಿಕ್ ಟೂ ಅಲ್ಲಿ ನೀವು bharat ಅವ್ರಿಗೆ ಆಶೀರ್ವಾದ ಮಾಡ್ತೀರ ಅನ್ನೋ ನಂಬಿಕೆ ನನಗಿದೆ. ಇವತ್ತೇನು ಹೊಸಬ್ರುಗಳು ಸಿನಿಮಾ ಬರ್ತಾ ಇದೆ, ಏನಾಗ್ತಾ ಇದೆ ಅನ್ನೋದು ನಾನು ಇಂಟ್ರೆಸ್ಟಿಗೆ ನೋಡಿದ್ದೀನಿ. ನಾನು ಯಾಕಂದ್ರೆ ಇಂಟ್ರೆಸ್ಟಿಗೆ ಇವತ್ತು ಬಂದಿಲ್ಲ, ನಾನು ಬಂದು ಇಪ್ಪತ್ತೈದು ವರ್ಷದ ಮೇಲೆ ಆಗಿದೆ. ಸೊ ಹಂಗಾಗಿ ನಾನು ಹಲವಾರು ನಿರ್ದೇಶಕರ ಹಿಂದೆ ನಿಂತ್ಕೊಂಡು ಕೆಲಸ ಮಾಡಿ ಹಲವಾರು ಡೈರೆಕ್ಟರ್ಗಳ ಹತ್ರ ಎಲ್ಲ ನೋಡಿದ್ದೀನಿ ನಾನು. ಆದರೆ ಒಂದು ನನಗೊಂದು ಮೈಂಡ್ ಇದೆ, ಈ ಸಿನಿಮಾ ಒಂದು ಲ್ಯಾಂಚ್ ಮಾಡ್ತೀನಿ, ಒಂದು ಜನರಿಗೆ ಮನಸ್ಸಿಗೆ ತಟ್ತೀನಿ ಅನ್ನೋದು ಮ- ಅದು ನನ್ನಲ್ಲಿ ಒಂದು ಕಿಚ್ಚಿದೆ ಅದು.
ಫುಲ್ ಆಫ್ ವೈಲೆನ್ಸಾ?
ಆ ಡೈಲಾಗ್ಸ್ ಏನು ಯಾರನ್ನ ಟಾರ್ಗೆಟ್ ಮಾಡಿ ಮಾಡಿದ್ದ?
ಇಲ್ಲ, ನಾನು ಯಾರಿಗೂ ಟಾರ್ಗೆಟ್ ಮಾಡಿ ಮಾಡಿಲ್ಲ ಸರ್, ಇದು ಕಾನ್ಸೆಪ್ಟ್ಗೋಸ್ಕರ ನಾನು ಮಾಡಿರೋ ಡೈಲಾಗ್ಸ್ ಅದು. ನಾನು ಯಾರನ್ನೂ ಉದ್ದೇಶಪೂರ್ವವಾಗಿ ಇಲ್ಲಿ ಇಟ್ಕೊಂಡು ಯಾರನ್ನೂ ಇದು ಮಾಡಬೇಕು ಅಂತ ನಾನು ಕಾನ್ಸೆಪ್ಟ್ ಮಾಡಿರೋದಲ್ಲ ಅದು. ಸೊ ನನ್ನ ಕಾನ್ಸೆಪ್ಟ್ಗೆ ಏನು ಬೇಕೋ, ಆ ಸಿನಿಮಾಗೆ ಏನು ಬೇಕು ಅನಿಸಿದೆ, ಅದನ್ನ ನಾನು ಇಟ್ಕೊಂಡು ಪ್ಲೇ ಮಾಡ್ಕೊಂಡು ಹೋಗಿದ್ದೀನಿ.
ಏನು ಫುಲ್ಲಿ ವೈಲೆಂಟ್ ಸಿನಿಮಾನ ಅಥವಾ ಬೇರೆ ಇನ್ನೇನಾದ್ರು ಇದೆ?
ಇದು ಒಂದು ಆ್ಯಕ್ಷನ್ನು, ಒಂದು ರೌಡಿಸಮ್ ಸಿನಿಮಾ ಸರ್ ಅಷ್ಟೇ.
ಅಷ್ಟೇ. Action rowdy
ಹೌದು.
ಆ ಫಸ್ಟ್ ಪಾರ್ಟ್ ಎಸೆನ್ಸ್ ಏನಾದರೂ ಮುಂದುವರಿಯುತ್ತಾ ಇಲ್ಲಿ?
ಇಲ್ಲ, ಅದರ ಅದ್ರ ಅದರಲ್ಲಿ ಹೀರೋ ಹೀರೋಯಿನ್ ಇಬ್ಬರು ನಾವು ಇದಾಗ್ತಾರೆ ಅದರಲ್ಲಿ. ಸೊ ಅದರಲ್ಲಿ ಹೀರೋ ಹೀರೋಯಿನ್ ಇದಾಗಿರೋದ್ರಿಂದ ಇದಿಲ್ಲ. ಇದೊಂದು ಮರಿದಾಸ, ಮರಿದಾಸ ಅನ್ನೋದು ಒಂದು ಮೆಜೆಸ್ಟಿಕ್ಕಿಗೆ ಯಾಕೆ ಬರ್ತಾನೋ ಅವನು. ಸೊ ಆ ಮರಿದಾಸನಿಂದ ಏನು ನಡೀತದೆ ಒಂದು ಕಾನ್ಸೆಪ್ಟ್ ಇದು. ಅದರಲ್ಲಿ ದಾಸ ಸರ್. ಇಲ್ಲಿ ಮೆಜೆಸ್ಟಿಕ್ಕು, ಕಲಾಸಿಪಾಳ್ಯ, ಶಿವಾಜಿನಗರ ಟೋಟಲ್ ಇಲ್ಲಿ ಲೋಕಲ್ ಕಾನ್ಸೆಪ್ಟ್ ಇಟ್ಕೊಂಡು ಪ್ಲಾನ್ ಮಾಡಿದ್ವಿ.
ಫುಲ್ ಮೆಜೆಸ್ಟಿಕ್ ಸುತ್ತಮುತ್ತ.
ಹಾಂ, ಸುತ್ತಮುತ್ತ ಸರ್.
ಸಂಭಾಷಣೆ ಸಂಭಾಷಣೆ ನೀವೇ ಬರ್ದಿದ್ದೀರಾ?
ಧನ್ಯವಾದಗಳು.
ಇಲ್ಲ, ಇದಕ್ಕೆ ಚಿಂತನ್ ಅವ್ರು ಅನ್ಕೊಂಡಿದ್ವಿ ಸರ್, ಡೈಲಾಗ್ ರೈಟ್ರ್. ಅವರು ಸ್ವಲ್ಪ ಅವ್ರ ಹತ್ರ ಮಾತುಕತೆ ಮಾತಾಡಿಲ್ಲ. ಸೊ ಹಂಗಾಗಿ ನಾನು ಡೈಲಾಗ್ ರೈಟ್ರದ್ದು ಹೆಸರು ಹಾಕಿಲ್ಲ. ಸೊ ಅವ್ರಿಗೂ ನಮಗೂ ಮಾತು ಫೋನಲ್ಲಿ ನಡೆದಿದೆ, ಸಿಗೋಣ ಒಂದ್ಸಲ ಭೇಟಿ ಆಗೋಣ ಅಂತ ಇದೆಲ್ಲ ಆದಮೇಲೆ ಪ್ಲಾನ್ ಮಾಡ್ತಾಯಿದ್ವಿ.
ಅದೇ ದರ್ಶನ್ ಅವ್ರ ಜೊತೆ ಇದ್ದ ಚಿಂತನ್ ತಾನೆ?
ಹೌದೌದು, ಸಾರಥಿಗೆಲ್ಲ ಬರ್ದಿದ್ರು ಅವರು.
ಚಿಂತನ್.
ಮಾರ್ಚಲ್ಲಿ ಚಿತ್ರೀಕರಣ ಪ್ರಾರಂಭದ.
ಹೌದು ಸರ್, ಶಿವರಾತ್ರಿ ಹಬ್ಬದ ದಿವಸ ಮುಹೂರ್ತ ಮಾಡಿ.
ಧನ್ಯವಾದಗಳು ಡೈರೆಕ್ಟರ್.
ಇನ್ನು ನಮ್ಮ ಬದ್ರಿಯವರು ವರ್ಕ್ ಮಾಡಿದವರು, ನಮ್ಮ ಗೆಳೆಯರು ಆರ್ಯನ್ ಅವ್ರು ಬಂದಿದ್ದಾರೆ, ಅವ್ರ ಜೊತೆ ಮ್ಯೂಸಿಕ್ ಡೈರೆಕ್ಟರ್ ಎಲ್ಲ ಬಂದಿದ್ದಾರೆ. ನಮ್ಮ ನವೀನ್ ಅಣ್ಣ ಬಂದವ್ರೆ, ನಮ್ಮ ಚಿನ್ನದ ಮಗ ಅವರು. ಇವರೆಲ್ಲರಿಗೂ ಸುಸ್ವಾಗತ. ಮೇಲೆ ಕರೆದು ಇದು ಮಾಡೋಕ್ಕಾಗ್ತಾ ಇಲ್ಲ. ಇದು ನಿಮ್ಮದೇ ಸಿನಿಮಾ, ಇದು ನಿಮ್ಮನೆ, ಇದು ಇದು ಹಾಂ ಹೃದಯದಿಂದ ಸ್ವಾಗತ ಎಲ್ಲರಿಗೂ.
ಒಂದು ಆ್ಯಕ್ಷನ್, ಇದ್ರ ಮಧ್ಯೆ ನಿಮ್ಮ ಸಂಗೀತದ ಸ್ಥಾನದ ಬಗ್ಗೆ ಒಂದು ನಾಲ್ಕು ಮಾತು.
ಸರ್, ಎಲ್ರಿಗೂ ನಮಸ್ಕಾರ. ಸಿನಿಮಾದಲ್ಲಿ ಐದು ಐದು ಹಾಡುಗಳಿದೆ. ಮೂರು ಫುಲ್ ಸಾಂಗ್ ಇದೆ, ಎರಡು ಬಿಟ್ ಸಾಂಗ್ ಇದೆ. ಆ, ಒಂದು ಹೀರೋ ಇಂಟ್ರೋ ಅಂತೂ ಇದೇ ಇರುತ್ತೆ. Bharat ಸರ್ ಒಂದು ಇಂಟ್ರೊಡಕ್ಷನ್ ಅಂತ ಒಂದು ಸಾಂಗ್ ಇದೆ. ಒಂದು ಮದರ್ ಸೆಂಟಿಮೆಂಟು, ಒಂದು ಲವ್ ಸ್ಯಾಡ್, ಒಂದು ಡ್ಯೂಯೆಟ್, ರೆಗ್ಯುಲರ್ ಕಮರ್ಷಿಯಲ್ ಪ್ಯಾಟರ್ನ್ಸ್ ಇದು ಆಗಿದೆ ಸರ್. ಅಷ್ಟೇ ಸರ್, ಏನು ಹೌದು sir.
ಮಾಡಿದ್ಮೇಲೆ ಪೂರ್ತಿ ಮಾತಾಡ್ಬೋದಲ್ಲ. Thank you, thank you very much.
ಐದು ಹಾಡುಗಳಿದೆ ಸರ್.
Venus ಮೂರ್ತಿ ಅವರೇ,
ಹ್ಞೂ ಎಲ್ರಿಗೂ ನಮಸ್ಕಾರ. ನನ್ನ ಕೃತಜ್ಞತೆಗಳು ಫಸ್ಟ್ ಅಂಜಿನವರು, ರಾಮು, ಆನಂದಪ್ಪ ಸರು, ಶಿಲ್ಪಾ ಶ್ರೀನಿವಾಸ್ ಸರ್ಗೆ ಎಲ್ರಿಗೂ. ಹಾಗೂ ನಾಗೇಂದ್ರ ಸರ್, ತುಂಬ ವರ್ಷಗಳ ನಂತರ ಮಾಡ್ತಾಯಿದ್ದೀನಿ. ನನ್ನ ಬಗ್ಗೆ ನಾನು ಹೇಳ್ಕೊಳ್ಳೋಂಗಿಲ್ಲ. ಬಟ್ ರಾಮು ತುಂಬ ಕಷ್ಟಪಟ್ಟು ಬಂದಿದ್ದಾರೆ. ನಮ್ಮ ಜೊತೆಲೂ ಟೆಕ್ನಿಷಿಯನಾಗಿ ವರ್ಕ್ ಮಾಡಿದ್ದಾರೆ. ಬಂದು ನನ್ನ ಹತ್ರ ಎಲ್ಲ ಹೇಳ್ದ, ಎಲ್ಲ ನೀವೇ ಮಾಡಬೇಕು, ನೀವೇ ಮಾಡಿಕೊಡ್ಬೇಕು ಅಂತ ಹೇಳ್ದ. ಮೆಜೆಸ್ಟಿಕ್ ಅಂದಮೇಲೆ ಮೆಜೆಸ್ಟಿಕ್ ಸುತ್ತಮುತ್ತನೇ ಸಿನಿಮಾ ನಡೆಯುತ್ತೆ. ಹಾಗಾಗಿ ನಿಮ್ಮ ಆಶೀರ್ವಾದ ಎಲ್ಲ ಇರಲಿ ಅಷ್ಟೆ.
thank you, thank you very much.
Sir, ಎಲ್ರಿಗೂ ನಮಸ್ಕಾರ. ತಾಯಿ ಚೌಡೇಶ್ವರಿ ಹೆಸರಲ್ಲಿ ನಮ್ಗೆ ಆಪರ್ಚುನಿಟಿ ಕೊಟ್ಟಿರೋ ಇದಕ್ಕೆ ನಮ್ಮ ನಿರ್ಮಾಪಕರು ಸರ್ಗೆ ಮತ್ತು ನಮ್ಮ ಡೈರೆಕ್ಟರ್ ರಾಮಣ್ಣ ಸರ್ಗೆ, ನಮ್ಮ ಡ್ಯಾಡಿ ಆಶೀರ್ವಾದ ಮಾಡಿರೋದಕ್ಕೆ ಎಲ್ಲದಕ್ಕೂ ಧನ್ಯವಾದಗಳು ಹೇಳ್ತೀನಿ. ಮತ್ತು first and for mostly I want to thank all the media people. ನಿಮ್ಗಳ ಆಶೀರ್ವಾದದಿಂದನೇ ಕನ್ನಡ ಇಂಡಸ್ಟ್ರಿಯಲ್ಲಿ ಇವತ್ತು ಎಲ್ಲ ಹೀರೋಗಳಾಗಲಿ ಆರ್ಟಿಸ್ಟ್ಗಳಾಗಲಿ ಇಲ್ಲ ಇನ್ನೊಬ್ಬರು ಶೈನ್ ಆಗಿದ್ದಾರೆ ಅಂದರೆ ಅದು ನಿಮ್ಮಿಂದನೇ. ಸೊ ಅವ್ರಿಗೆಲ್ಲ ಹೆಂಗೆ ನೀವು ಬ್ಲೆಸ್ ಮಾಡಿದಿರೋ ನಮ್ಮ ಸಿನಿಮಾಗೂ ಹಂಗೆ ಬ್ಲೆಸ್ ಮಾಡಿ, ನನಗೂ ಹಂಗೆ ಬ್ಲೆಸ್ ಮಾಡಿ ನಿಮ್ಮ ಮಡ್ಲಲ್ಲಿ ಹಾಕ್ಕೊಳ್ಳಿ ಅಂತ ನಾನು ಬೇಡ್ಕೋತೀನಿ. ಮತ್ತು ಈ ಚಿತ್ರದ ಬಗ್ಗೆ ಹೇಳಬೇಕು ಅಂದ ತಕ್ಷಣ ನಮ್ಮ ರಾಮಣ್ಣ ನಮಗೆ ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು. ನಾನು ರಂಗಭೂಮಿ ಹಿನ್ನೆಲೆಯಿಂದ ಬಂದಿರೋದು. ಸೊ ಈ ಥರ ಒಂದು ಪಾತ್ರ ಇದೆ ಅಂತ ಹೇಳಿದಾಗ ನಂಗೆ ತುಂಬ ಖುಷಿ ಆಯಿತು. ಸೊ ಡೆಫಿನೆಟ್ಲಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಂದ್ಕೊಂಡ್ವಿ. ಆಮೇಲೆ ಟೈಟ್ಲ್ ಹೇಳಿದ ತಕ್ಷಣವೇ ಖುಷಿ ಆಯಿತು. ಸೊ ಟೈಟ್ಲ್ ಅಂತ ಬಂದಿದ ತಕ್ಷಣ ಫಸ್ಟು ಜ್ಞಾಪನ ಬರೋದೇ ನಮ್ಮ ಡಿ ಬಾಸ್ ಅವರು. ಡಿ ಬಾಸ್ಗೆ ಅಪ್ಪಟ ಅಭಿಮಾನಿ. ಫಸ್ಟು ನಾನು ಶಿವಣ್ಣ ಲಾಂಗ್ ಹಿಡ್ಕೊಂಡು ನೋಡಿದ್ರೆ ನೆಕ್ಸ್ಟು ಡಿ ಬಾಸ್ನೇ ನೋಡಿರೋದು. ಸೊ ಡಿ ಬಾಸ್ ಅವರು ಇಪ್ಪತ್ತೈದನೇ ವರ್ಷ ಪಾದಾರ್ಪಣೆ ಆಗಿ ಅದೇ ಟೈಮ್ಗೆ ನಮ್ಮ ಈ ಸಿನಿಮಾ ಲಾಂಚ್ ಆಗ್ತಾ ಇರೋದು ನನಗೆ ತುಂಬ ಖುಷಿ ಕೊಡುವಂಥ ವಿಚಾರ. ಅವ್ರ ಅವರಲ್ಲಿ ಅವ್ರು ಒಂದು ಟೂ ಪರ್ಸೆಂಟು ಇಲ್ಲ ಒನ್ ಪರ್ಸೆಂಟ್ ನಮಗೆ ಬಂದ್ಬಿಟ್ರೆ ಅದೇ ದೊಡ್ಡ ಸಾಧನೆ ನಮ್ಮ ಜೀವನದಲ್ಲಿ ಅನ್ನೋದು ಇದು. ನಮ್ಮ ಮಾದರಿ ಅಣ್ಣವರಂತೆ ನಾನು ಅವ್ರ ಅವ್ರ ಆಶೀರ್ವಾದದಲ್ಲಿ ಬೆಳಿಬೇಕು ಅಂದ್ಕೊಂಡಿದ್ದೀನಿ. ಮತ್ತು ಈ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ರಾಮಣ್ಣ ಅವರೇ ಸ್ಕ್ರಿಪ್ಟೆಲ್ಲ ಹೇಳ್ತಾರೆ. ನಾನು ಹಿನ್ನೆಲೆಯಾಗಿ ತುಂಬ ತಯಾರಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಇದು ಸಿನಿಮಾ ಟೈಟ್ಲಲ್ಲಿ ಹೇಳೋಂಗೆ ಇದೊಂದು ಜವಾಬ್ದಾರಿ. ಮೆಜೆಸ್ಟಿಕ್ ಟು ಅಂದರೆ it's ಮೆಜೆಸ್ಟಿಕ್ ಟು ಅಂದರೆ ಬರೀ ಒಂದು ಸಿನಿಮಾ ಅಲ್ಲ, ಇದು ಅದೊಂದು ದೊಡ್ಡ ಜವಾಬ್ದಾರಿ. ಯಾಕಂದರೆ ಒಂದು ಕನ್ನಡ ಇಂಡಸ್ಟ್ರಿಗೆ ಯಾರು ಮರೆಯಲಾಗದಿರೋಂಥ ಒಂದು ದೊಡ್ಡ ಸ್ಟಾರ್ನ ಕೊಟ್ಟಿರೋ ಸಿನಿಮಾ. ಸೊ ಅದು ನಮಗೆ ಸಿಕ್ಕಿದೆ ಅಂದರೆ ಅದೊಂದು ದೊಡ್ಡ ಜವಾಬ್ದಾರಿ ಅಂದ್ಕೊಂಡು ನನ್ನ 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 hundred percent hundred and ten percent ನನ್ನ ನಂದು ಎಷ್ಟು ಹಾರ್ಡ್ ವರ್ಕ್ ಆಗುತ್ತೋ ಅಷ್ಟು ಹಾರ್ಡ್ ವರ್ಕ್ ಈ ಸಿನಿಮಾಗಾಗಿ. ಏನೇ ಎಂಥದೇ ಇದು ಬಂದರೂ ನಾನು ನಿಂತ್ಕೊಂಡು ಮಾಡಿ ಅದರಲ್ಲಿ ಜ ಜಯಿಸ್ತೀನಿ ಅನ್ನೋ ಒಂದು ನಂಬಿಕೆ ನನಗಿದೆ. ಅಂದ್ ಅಷ್ಟೇ ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ನಾನು ಹಾಕಿ ಮಾಡ್ತೀನಿ. ಪ್ಲೀಸ್ ನೀವೆಲ್ಲ ಆಶೀರ್ವಾದ ಮಾಡಿ. ನನಗೆ ಮೀಡಿಯಾ ಅವ್ರ ಸಪೋರ್ಟ್ ಬೇಕು, ಎಲ್ಲರೂ ಸಪೋರ್ಟ್ ಬೇಕು. Thank you sir, thank you for each and every one.
ಯಾವ ಯಾವ ಥಿಯೇಟರ್ ನೀವು ಥಿಯೇಟರ್
Sir, ನಾನು ವೈಖರಿ ಥಿಯೇಟ್ರ್ ಗ್ರೂಪ್ ಅಂತ ಇದ್ದಿದ್ದು, ಕರಡಿಪುರ ಸರ್ಕಸ್ ಕಂಪ್ನಿ ಅಂತ ನಾಟಕ ಮಾಡಿದ್ದೆ.
ಅಲ್ಲಿ
ಹೌದು
ಸರ್, ಈ ಸಿನಿಮಾಕ್ಕೆ ನಿಮ್ಮ ತಯಾರಿ ಏನೇನಿದೆ ಸರ್?
ನೀವು ಏನು ಓದಿದ್ದೀರಾ ನೀವು?
ಸರ್. ಸರ್ ಇವ್ರು ಹೇಳಿ, ನಾನು ಕ್ರೈಸ್ಟ್ ಕಾಲೇಜಲ್ಲಿ ಬಿ ಬಿ ಎಮ್ ಮಾಡಿದ್ದೀನಿ. ಸೊ ಅದಾದಮೇಲೆ ಸಿನಿಮಾಲಿ ಡೈರೆಕ್ಷನ್ ಕೋರ್ಸ್ ಮಾಡಿದ್ದೀನಿ. ನಮ್ಮ ಅಯೋಗ್ಯ ಮಹೇಶ್ ಸರ್ ಜೊತೆ ಇದ್ದೆ. ಆಮೇಲೆ ಹಿಂಗೆ ಇಂಡಸ್ಟ್ರಿಲೆಲ್ಲ ಸುತ್ತಾಡ್ಕೊಂಡಿದ್ವಿ ಸರ್.
ಸರ್, ಈ ಸಿನಿಮಾ ಕ್ಯಾರೆಕ್ಟರ್ಗೆ ನಿಮ್ಮ ತಯಾರಿ ಏನೇನಿದೆ?
ಸರ್, ನಾನು ಫಸ್ಟಿಂದನೂ ಫೈಟ್ಸು ಡ್ಯಾನ್ಸ್ ಎಲ್ಲ ಕಲ್ತ್ಕೊಂಡೇ ಬಂದಿದ್ದೆ. ಚಿಕ್ಕ ವಯಸ್ಸಿಂದ ನಮ್ಮ ತಂದೆಯವರೆಲ್ಲ ಕಲಿಸಿದ್ರು. ಸೊ ಆಮೇಲೆ ಈಗೂ ಫೈ ಮತ್ತೆ ಫೈಟ್ಸು ಜಿಮ್ನಾಸ್ಟಿಕ್ ಎಲ್ಲ ಸ್ವಲ್ಪ ರೆಡಿ ಮಾಡ್ಕೋತಾ ಇದ್ದೀವಿ. ಮೇಜರ್ಲಿ ಇದೊಂದು ಆ್ಯಕ್ಷನ್ ರಾ ಕಲ್ಟ್ ಸಿನಿಮಾ. ನಮಗೆ ಹೆಂಗೆ ಈ ಓಮಲ್ಲೆಲ್ಲ ಹೆಂಗೆ ಶಿವಣ್ಣ ಕಲ್ಟ್ ಒಂದು ಕ್ಲಾಸಿಕ್ ಬಂತು, ಆ ಥರದೊಂದು ಸಬ್ಜೆಕ್ಟ್ ಲೈನ್ ಇದು. ಸೊ ಇವರು ಇದರಲ್ಲೂ ಅಷ್ಟೇ ಈ ಕಾಲಕ್ಕೆ ತಕ್ಕಂಗೆ ಇದರಲ್ಲಿ ಬೇಕು ಅಂತೆಲ್ಲ ಹೇಳಿದ್ದಾರೆ. ಸೊ ಈ ಕಾಲಕ್ಕೆ ತಕ್ಕಂಗೆ ಈ ಸ್ಟಂಟ್ಸು ಏನೇನು ಅಪ್ಡೇಟ್ಸ್ ಆಗಬೇಕು ಅದನ್ನೆಲ್ಲ ಮಾಡಿಕೊಂಡು ಮತ್ತು ಎಲ್ಲ ಥರದ್ದು ಇದು ಮಾಡ್ಕೊತೀನಿ ಸರ್.
ಅಪ್ಪನ ಇನ್ಪುಟ್ಸ್ ಹೇಗಿದೆ? ಏನಂತಂದ್ರೆ ಸೋಲು ಗೆಲುವು ಸಮಾನವಾಗಿ ನೋಡಿದವರು ಅಪ್ಪ.
ಹೌದು, ನಾನು ಚಿಕ್ಕ ವಯಸ್ಸಿಂದ ಅಪ್ಪನ ಸೋಲು ಗೆಲುವು ನೋಡಿಕೊಂಡೇ ಬಂದಿರೋದು. ನಮ್ಮ ಡ್ಯಾಡಿ ಯಾವತ್ತೂ ಗೆದ್ದಾಗ ಹಾರಾಡಲಿಲ್ಲ, ಸೋತಾಗ ನಮ್ಗೆ ಯಾರಿಗೂ ಮನೆಯಲ್ಲಿ ಕುಗ್ಗೋದು ಅನ್ನೋದು ಬರಲಿಲ್ಲ. ನಮ್ಮನ್ನೆಲ್ಲ ಯಾವತ್ತೂ ಒಂದೇ ಥರ ನೋಡಿದ್ದಾರೆ. ಸೊ ಸಿನಿಮಾ ಇಂಡಸ್ಟ್ರಿ ನಮಗೆ ಫುಡ್ ಕೊಟ್ಟಿದೆ, ಬೆಡ್ ಕೊಟ್ಟಿದೆ, ಎಲ್ಲ ಚೆನ್ನಾಗಿ ಇಟ್ಟು ದೇವರು ಒಳ್ಳೆ ಆಶೀರ್ವಾದ ಮಾಡಿದ್ದಾನೆ. ನಮ್ಮ ತಂದೆಯವ್ರು ಹೇಳಿರೋದು ಇಷ್ಟೇ, ಯಾರ್ದು ಒಬ್ರದ್ದು ಒಂದು ರೂಪಾಯಿ ನಾವು ಏನಾದ್ರು ಒಂದು ಮಾಡಬೇಕಾದ್ರೆ ಅವ್ರದ್ದು ಅಕೌಂಟಬಿಲಿಟಿ ಇರಬೇಕು. ಮತ್ತು ಮೇಜರ್ಲಿ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ಅದಕ್ಕೆ. ಅದನ್ನ ಇಟ್ಕೊಂಡು ದೇ ದೇವರ ಆಶೀರ್ವಾದ ತೊಗೊಂಡು ಒಳ್ಳೆ ಕೆಲಸನೇ ಮಾಡಬೇಕು, ಕನ್ಸು ಮನ್ಸಲ್ಲೂ ಒಬ್ರು ಕೆಟ್ಟದ್ದು ಬಯಸಬಾರ್ದು ಅನ್ನೋದು ಹೇಳ್ಕೊಟ್ಟಿದ್ದಾರೆ.
Thank you, thank you, thank you very much.
ಮೆಜೆಸ್ಟಿಕ್ಕಲ್ಲಿ ನೀವೇನು ಸುತ್ತಾಡ್ತೀರಿ ಅದ್ರ ಬಗ್ಗೆ ನಾಲ್ಕು ಮಾತು.
ಸೊ ಎಲ್ರಿಗೂ ನಮಸ್ತೆ. ನನ್ನ ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ, ದಯವಿಟ್ಟು ಏನು ಬೇಜಾರು ಮಾಡ್ಕೋಬೇಡಿ, ವಾಯ್ಸ್ ಚೇಂಜ್ ಆಗಿದೆ. ಆ, ಇಲ್ಲಿ ನೆರೆದಿರುವಂತಹ ಎಲ್ಲ ಮಾಧ್ಯಮದವ್ರಿಗೂ ಹಾಗೆ ಎಲ್ಲ ಗಣ್ಯರಿಗೂ ಕೂಡ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಬ್ಬಳಾಗಿರೋದು ತುಂಬ ಖುಷಿ ಕೊಡ್ತಾ ಇರುವಂಥ ವಿಷಯ. ಇದು ನನ್ನ ಹದಿನಾರನೇ ಸಿನಿಮಾ, ನಾಯಕಿ ನಟಿಯಾಗಿ ಮಾಡ್ತಾ ಇರುವಂಥ ಐದು ಸಿನಿಮಾ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ಕತೆ ಕೇಳಿದಾಗ ಭಾಳ ಇಷ್ಟ ಆಗಿದ್ದು, ನಾನು ಇದುವರೆಗೂ ಮಾಡಿರುವಂಥ ಸಿನಿಮಾಗಿಂತ ಇದು ಡಿಫ್ರೆಂಟ್ ರೋಲ್ ಆಗಿರ್ಬೋದು, ನನ್ನ ಕ್ಯಾರೆಕ್ಟರ್ ಆಗಿರ್ಬೋದು, ಕಂಪ್ಲೀಟ್ ಚೇಂಜ್ ಇದೆ. ಸೊ ಹಾಗಾಗಿ ಈ ಸಿನಿಮಾ ನನಗೆ ಭಾಳ ಇಷ್ಟ ಆಯಿತು. ಡೈರೆಕ್ಟರ್ ಸರ್ ಕತೆ ಹೇಳಿದಾಗಲೂ ಕೂಡ ಭಾಳ ಖುಷಿ ಆಯಿತು ನನಗೆ. ಕ್ಲೈಮ್ಯಾಕ್ಸಲ್ಲಿ ನನ್ನ ಪಾತ್ರ ಆ, ಬಹಳ ಚೆನ್ನಾಗಿದೆ. ಸೊ ತುಂಬ ಚೆನ್ನಾಗಿ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ ಆ ಒಂದು ಪಾತ್ರನ. ಯಾಕಂದರೆ ಆ ಸ್ಟೋರಿ ಕೇಳಿದಾಗ ಅಷ್ಟು ಖುಷಿ ಆಯಿತು. ನನ್ನ ಇದುವರೆಗೂ ಮಾಡಿರೋಂಥ ಮೂವಿನಲ್ಲಿ ಯಾವುದೂ ಆ ಥರ ಒಂದು ರೋಲ್ ಇಲ್ಲ. ಸೊ thank you ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಡೈರೆಕ್ಟರ್ ಸರ್ ಹಾಗೆ ಪ್ರೊಡ್ಯೂಸರ್ ಸರ್ ಎಲ್ರಿಗೂ ಕೂಡ. ನಿಮ್ಮೆಲ್ಲರೂ ಸಪೋರ್ಟ್ ಇರಲಿ ಮೆಜೆಸ್ಟಿಕ್ ಟು ಮೂವಿಗೆ ಅಂತ ಕೇಳ್ಕೊಳ್ತೀನಿ. Thank you so much.
Thank you, thank you.
ಎಲ್ಲ ಬಂದಿರೋ ಸೋದರರಿಗೆ ನಮಸ್ಕಾರ, ದೊಡ್ಡ ವ್ಯಕ್ತಿಗಳು ನಮಸ್ಕಾರ, ನಮ್ಮ ಪ್ರೊಡ್ಯೂಸರ್ ಅವರು, ನಮ್ಮ ಸೀನಣ್ಣವರು, ಡೈರೆಕ್ಟ್ರು, ಕ್ಯಾಮ್ರಾಮನ್ ಎಲ್ಲರಿಗೂ, ಇಲ್ಲಿರೋ ವ್ಯಕ್ತಿಗಳೆಲ್ಲ ನಮಸ್ಕಾರಗಳು. ನಾನು ಸಿನಿ ಫೀಲ್ಡಿಗೆ ಬಂದು ಟ್ವೆಂಟಿ ಏಯ್ಟ್ ಇಯರ್ಸ್ ಆಯಿತು. ಈಗ ಮಾಸ್ಟ್ರಾಗಿ ಇವಾಗ ಒನ್ ಇಯರ್ ಆಯಿತು. ಒನ್ ಇಯರಲ್ಲಿ ಈಗ ಇವರು ಕರೆದು, ಅಣಜಿ ನಾಗರಾಜ್ ಸರ್ ಕರೆದು ಈ ಸಿನಿಮಾ ನೀವು ಮಾಡಿ ಅಂತ ಹೇಳಿದರು. ಡೈರೆಕ್ಟರ್ ಸರ್ ಹತ್ರ ಕೇಳಿದೆ, ಕಾನ್ಸೆಪ್ಟು ಅದ್ಭುತವಾಗಿದೆ, ಒರಿಜಿನಲ್ ಸ್ಟೋರಿ, ಹೆಂಗೆ ರೌಡಿಸಮ್ ಮಾಡಬೇಕು, ನೀವು ತ ತಯಾರಾಗಿ ಅಂತ ಹೇಳಿದರು. ಮೊನ್ನೆ ಫೋಟೋ ಶೂಟ್ ಮಾಡೋವಾಗಲೇ ಹೀರೋ ಸಾಹೇಬ್ರು ನೋಡಿದ್ನಿ, ಅದ್ಭುತವಾಗಿ ಮಾಡ್ತಾಯಿದ್ದಾರೆ. ಇಲ್ಲೇ ಕಾಣ್ತಾ ಇದೆ ನೋಡಿ ಫೋಟೋಸ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಸೊ ಅವ್ರನ್ನ ಹೆಂಗೆ ಡೆವಲಪ್ಮೆಂಟ್ ಮಾಡಬೇಕಂತ ನನಗೆ ಗೊತ್ತು. ಚೆನ್ನಾಗಿ ಫೈಟ್ ಮಾಡಿಸ್ತೀನಿ. ಈ ಈ ವರ್ಷ ಟ್ವೆಂಟಿ ಫೋರ್ ಇಯರ್ಸ್ ಆ ಟೈಮ್ಗೆ ಏನಿದೆ, ಮೆಜೆಸ್ಟಿಕಲ್ಲಿ ಹೆಂಗೆ ನಡೀತಾ ಇದೆ, ದಂಧೆಗಳು ಹೆಂಗಿದೆ, ನೈಟು ಬಸ್ಸಲ್ಲಿ ಏನೇನು ಹೋಗ್ತಾ ಇರುತ್ತೆ ಬರುತ್ತೆ ಎಲ್ಲ ಗೊತ್ತು. ಆ ಥರ ಆ ಥರ ರೌಡಿಸಮ್ ಸ್ಟೋರಿದು ಅದೇ ಥರನೇ ನ್ಯಾಚುರಲ್ ತೆಗೆದು ಒಬ್ಬರು ಸಾಯಿಸ್ಬೇಕಂದ್ರೆ ಅವ್ರು ಹೋಗೋ ಟೈಮಿಂಗು ಬರೋವಾಗ ಟೈಮಿಂಗು ಎಲ್ಲ ನೋಡಿಕೊಂಡು ಮಾಡ್ತಾರಲ್ಲ ಅಟ್ಯಾಕು, ಆ ಥರ ಒರಿಜಿನಲ್ ಸ್ಟೋರಿ. ಫೈಟನ್ನು ಹಂಗೆ ತೆಗಿತೀನಿ, ಫುಲ್ಲು ಕಾನ್ಫಿಡೆಂಟಲ್ಲೇ ತೆಗಿತೀನಿ ಹೀರೋ ಸಾಹೇಬ್ರ ಮೇಲಿಂದ.
ಅಲ್ಲ ಶನಯ್ಯ ಅವರೇ, ಮೆಜೆಸ್ಟಿಕ್ನಲ್ಲೇ ಶೂಟಿಂಗ್ ಮಾಡಿದ್ರೆ ಈ ಆ್ಯಕ್ಷನ್ನು ಚೇಸು ಎಲ್ಲ ಮಾಡೋಕೆ ಏನು ಜಾಗಗಳೇ ಇಲ್ವಲ್ಲಪ್ಪ, ಎಲ್ಲ ಕಾಂಕ್ರೀಟ್ ಬಿಲ್ಡಿಂಗ್ಸ್ ಎಲ್ಲ.
ಇಲ್ಲ, ಸಂದುಗೊಂದಿ ಸಾಕು.
ಸಂದಿಗೊಂದೇ ಸರ್.
ಮರ್ಡರ್ ಮಾಡೋಕ್ಕೆ ಸಂದುಗೊಂದಿನೇ ಹೋಗೋದು. ಯಾಕೆಂದರೆ ಈಗ ನಡೀತಾ ಇರೋದು ಎಲ್ಲರಿಗೂ ಗೊತ್ತಿದೆ. ಒಬ್ಬನ ಅಟ್ಯಾಕ್ ಮಾಡಬೇಕಂದ್ರೆ ಹೆಂಗಾದ್ರೂ ಅಟ್ಯಾಕ್ ಮಾಡ್ಬೋದು.
ಭಾಳ ಇಂಟೆಲಿಜೆಂಟ್ ಆಗಿ
ಹೌದು, ವೆರೈಟಿಯಾಗಿ ನಮ್ಮ ಹೀರೋ ಸಾಹೇಬರು ಚೆನ್ನಾಗಿ ಮಾಡ್ತಾಯಿದ್ದಾರೆ, ಅದು ಸಾಕು, ಅದು ಖುಷಿ ನಮಗೆ.
ಈ ರೋಡ್ ರೋಡಲ್ಲಿ ಆ್ಯಕ್ಷನು ಅವೆಲ್ಲ ಇಲ್ಲ.
ಚೆನ್ನಾಗಿ ಆ್ಯಕ್ಷನ್ ಹೌದು ಇದೆ ಇದೆ ಅಟ್ಟಿಸ್ಕೊಂಡು ಓಡಿಸೋದು, ಹೊಡೆಯೋದು ಎಲ್ಲ ಇದೆ. ನ್ಯಾಚುರಲ್ ಆಗಿ ಪಬ್ಲಿಕಲ್ಲಿನೂ ಹೊಡೆಯುತ್ತಾರೆ.
ಎಷ್ಟು ಎಷ್ಟು ಆ್ಯಕ್ಷನ್ ಸೀನ್ಸ್ ಇದೆ?
ನಾಲ್ಕು ಹೇಳಿದರು. ಫೈಟು, ನ್ಯಾಚುರಲ್ ಫೈಟು ಎರಡಿದೆ, ಎರಡು ಮರ್ಡರ್ ಸೀನೆಲ್ಲ ಇದೆ. ಅಟ್ಯಾಕ್ ಮಾಡೋದು, ಅದೆಲ್ಲ ಲಾಕ್ ಲಾಕ್ ಮಾಡೋದು, ಗ್ಯಾಂಗನ್ನು ಹೆಂಗೆ ಲಾಕ್ ಮಾಡಬೇಕು ಅಂತೇಳಿ ಲಾಕ್ ಮಾಡಿ ಹೊಡಿತಾರೆ. ಸೊ ಗ್ಯಾಂಗ್ ಅವರನ್ನು ಇವ್ರನ್ನು ಇವರು ಇವ್ರು ಹೊಡಿಬೇಕು ಅಂತ ಬರುವಾಗ ಇವ್ರು ಹೆಂಗೆ ಹೊಡಿತಾರೆ, ಚಮಕ್ ತೋರಿಸ್ಬಿಟ್ಟು ಬಂದಿರೋ ಆರು ಜನಕ್ಕೂ ಮರ್ಡರ್ ಮಾಡಿಬಿಡ್ತಾರೆ. ಮರ್ಡರ್ ಮಾಡಿ ಕೂತಿರ್ತಾರೆ ಹಿಂಗೆ, ಅದೇ ಸ್ಟೈಲ್ ಇದು.
ನೀವು ಹೆಚ್ಚು ಯಾರ ಜೊತೆ ಕೆಲಸ ಮಾಡಿದ್ರಿ?
ಆಲ್ಮೋಸ್ಟ್ ಎಲ್ಲರ ಹತ್ರ ಉಪೇಂದ್ರ ಸರು.
ಅಲ್ಲಲ್ಲ, ಸ್ಟಂಟ್ ಮಾಸ್ಟ್ರು.
ನಾನು ರವಿವರ್ಮ ಜೊತೆಗೆ ಮಾಡಿದ್ವಿ ಸರ್. ರವಿವರ್ಮ ಜೊತೆಗೆ ಇದ್ದಿದ್ದು.
ಹ್ಞೂ
ಅವರು ನಾವು ಟ್ವೆಂಟಿ ಇಯರ್ಸಿಂದ ಒಟ್ಟಿಗೆ ನಂಬರ್ ಆಗಿದ್ವಿ. ಅಪ್ ಟು ಲಾಸ್ಟ್ ಇಯರ್ ಗಂಟ ಇದ್ವಿ. ಸರಿ, ನಾನು ಇಂಡಿಪೆಂಡೆಂಟಾಗಿ ಮಾಡೋಣ ಅಂತೇಳಿ ಬಂದಿದ್ದೀನಿ.
ಮಾಸ್ಟರ್
ರವಿ ವರ್ಮ ಅಷ್ಟೇ ಹೆಸರು ತಗೊಳ್ಳಿ ನೀವು ಅಂತ ಹೇಳ್ತಾ.
ಅಲ್ಲ, ಮಾಸ್ಟರ್ ಆಗಿ ಇದು ಎಷ್ಟನೇ cinema? One year ಹಿಂದೆ master seven film.
Seven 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 cinema.
So ಒಳ್ಳೇದಾಗಲಿ.
Thank you.